ನಮಸ್ಕಾರ. ಜನನಿ ಜನ್ಮ ಸೌಖ್ಯಾನಾಂ ವರ್ಧನಿ ಕುಲ ಸಂಪದಾಂ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ ಅಂತ ಜಾತಕ ಬರಿತೀವಿ. ಇನ್ನೊಂದು ಕಡೆ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಹೇಳ್ತೀವಿ. ಪಶು ಪತ್ನಿ ಸುತಾಲಯ ಅಂದರೆ ಒಬ್ಬ ಮನುಷ್ಯನಿಗೆ ದುಡ್ಡು ಸಿಕ್ಕಾಪಟ್ಟೆ ಇರುತ್ತೆ, ಒಂದು ಸೈಟು ತೊಗೊಳಕ್ಕಾಗಲ್ಲ, ಮನೆಯೂ ತೊಗೊಳಕ್ಕಾಗಲ್ಲ. ಇನ್ನು ಕೆಲವರಿಗೆ ಪಾಪ ಸಾಲ ಮಾಡಿ ಮನೆ ಕಟ್ಸಿರ್ತಾರೆ, ಸಂಬಳ ಬಂದ್ರೇ ಇನ್ಸ್ಟಾಲ್ಮೆಂಟ್ ಕಟ್ಟೋಕ್ಕಾಗೋದು, ಮನೆ ಸ್ವಂತ ಮನೇಲಿರ್ತಾರೆ. ಮದುವೆ ಆದರೂ ಕೂಡ ಅಷ್ಟೇ, ಹೆಂಡತಿ ಪಶು ಪತ್ನಿ ಸುತಾಲಯ ಅಂತ ಹೇಳ್ತೀವಿ. ಒಂದು ಒಳ್ಳೆ ದೇವರ ನಮಸ್ಕಾರ ಮಾಡಬೇಕು, ಒಳ್ಳೆ ಮನೆತನದಲ್ಲಿರಬೇಕು, ಆರೋಗ್ಯವಾಗಿರಬೇಕು ಅನ್ನೋದು ದೇವರು ಕೊಟ್ಟವರ. ಒಳ್ಳೆ ಹೆಂಡತಿ ಮಕ್ಕಳು ಸಿಗಬೇಕು ಅನ್ನೋದು ದೇವರು ಕೊಟ್ಟವರ. ಒಳ್ಳೆ ಮನೆ ಕಟ್ಕೊಂಡಿರಬೇಕು ಅನ್ನೋದು ದೇವರು ಕೊಟ್ಟವರ. ಇದರಲ್ಲಿ ಮುಖ್ಯವಾಗಿ ಹಳೆ ಕಾಲದಲ್ಲಿ ಏನಾಗ್ತಾಯಿತ್ತು ಅಂದರೆ, ಒಂದು ಬಡತನ ಭಾಳ ಜನಕ್ಕಿತ್ತು, ಒಳ್ಳೆ ಊಟ ಮಾಡೋದು ಕಷ್ಟ ಇತ್ತು, ಒಂದು ಮನೆ ಖಂಡಿತ ಇರ್ತಾ ಇರಲಿಲ್ಲ, ವಿದ್ಯಾಭ್ಯಾಸಕ್ಕೆ ಬಹಳ ಒದ್ದಾಡಬೇಕಾಗಿತ್ತು, ಕೆಲಸ ಸಿಗ್ತಾ ಇರಲಿಲ್ಲ, ಒಂದು ಗಾಡಿ ತೊಗೊಳಕ್ಕಾಗ್ತಾ ಇರಲಿಲ್ಲ, ಪಟ್ಟಣವಾಸ ಅಂದರೆ ಬಹಳ ಕಷ್ಟ ಇತ್ತು. ಆದರೆ ಮದುವೆ ಮಾಡೋದು ಮಾತ್ರ ಸುಲಭವಾಗಿತ್ತು ಹಳೆ ಕಾಲದಲ್ಲಿ. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿ, ವಿದ್ಯಾಭ್ಯಾಸ ಸುಲಭ, ದುಡ್ಡು ಕಾಸು ಸಂಪಾದನೆ ಮಾಡೋದು ಸುಲಭ, ಗಾಡಿ ವಾಹನ ತೊಗೊಳೋದು ಸುಲಭ, ಸಾಲ ಮಾಡಿ ಮನೆ ಕಟ್ಟಿಸ್ಕೊಳ್ಳೋದು ಸುಲಭ, ಕೆಲಸ ಕಾರ್ಯ ವ್ಯಾಪಾರ ಮಾಡೋದು ಸುಲಭ. ಅದು ಮದುವೆ ಮಾಡೋದು ಮಾತ್ರ ಭಾಳ ಕಷ್ಟ. ಪ್ರತಿಯೊಬ್ಬರು ಕೂಡ ಒಪ್ಕೋತೀರ ಅಂತ ಅನ್ಸುತ್ತೆ. ಯಾಕಂದರೆ ಡಿಮ್ಯಾಂಡ್ಸ್ ಹಂಗಾಗಿದೆ. ನಮ್ಮ ಮಗ ನಮ್ಮ ಮಗಳಿಗೆ ಸರಿಯಾದ ಹುಡುಗ ಸಿಗ್ತಾನ ಅಂತ ಹೆಣ್ಣು ಮನೆಯವ್ರು ಕೇಳೋದು, ಗಂಡು ಮನೆಯವ್ರು ಬಂದು ಸರ್ ಒಳ್ಳೆ ಹುಡುಗಿ ಸಿಗ್ತಾಳ ಅಂತ ಕೇಳೋದು. ಖಂಡಿತ ನಾವು ಜ್ಯೋತಿಷರಾಗಿ ಯಾರೋ ಇಬ್ಬರು ಮದುವೆ ಮಾಡ್ಕೊಳ್ಳೋಕೆ ನಾವು ಯಾಕೆ ಬೇಡ ಅಂತ ಹೇಳಬೇಕು? ನಮಗೇನು ಅದರಿಂದ ಲಾಭ? ಕೊಡೋ ದಕ್ಷಿಣೆಗೋಸ್ಕರನ ಇಲ್ಲ. ಚಿನ್ನ ಇಡೋ ಕಡೆ ಹೂವು ಇಡು ಅಂತ ಹೇಳ್ತಾರೆ. ನಮ್ಮ ಆಸೆ ಏನಂದರೆ ಮದುವೆಗಳು ಬಹಳ ಚೆನ್ನಾಗಾಗಬೇಕು, ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆ ಮಾಡಿ ಮದುವೆಗಳಾಗ್ಬಿಟ್ರೆ ಪ್ರಪಂಚದಲ್ಲಿ ತೊಂಬತ್ತು ಶೇಕಡ ತೊಂಬತ್ತರಷ್ಟು ಪ್ರಾಬ್ಲಮ್ಗಳೇ ಇರಲ್ಲ. ಆದರೆ ಈಗಿನ ಕಾಲದಲ್ಲಿ ಹಂಗೆ ಮಾಡ್ತಾ ಇದ್ದಾರೆ ಎಲ್ಲರೂ? ಖಂಡಿತ ಇಲ್ಲ. ಹೆಸರು ಬಲಕ್ಕೆ ಮಾಡಿಬಿಡ್ತಾರೆ. ಹೆಸರು ಬಲ ಎಲ್ಲಿ ಬರುತ್ತೆ ರೀ? ಆನೆನ ಕುಮ್ ಕುಮಾರ್ ಅಂತ ಕರೆದ್ರು ಆನೆನೇ, ಕಮಲ ಅಂತ ಕರೆದ್ರು ಆನೆನೇ, ಆನೆ ಆನೆನೇ, ಸಿಂಹ ಸಿಂಹನೇ. ಜಾತಕ ರೀತಿಯಾಗಿ ನೋಡಬೇಕು. ನಾನು ಹೇಳಿದೆ, ಹಳೆ ಕಾಲದಲ್ಲಿ ಬ್ರಾಹ್ಮಣರಿಗೆ, ರಾಜಂದ್ರಿಗೆ, ಮುಖ್ಯಸ್ಥರಿಗೆಲ್ಲ ಜಾತಕ ಬರೀತಾಯಿದ್ರು, ಜಾತಕನ ಇಟ್ಕೊಂಡು ನೋಡ್ತಾಯಿದ್ರು, ಹೆಸರು ಇಟ್ಬಿಡ್ತಾಯಿದ್ರು. ಹೆಸರು ಬಲಕ್ಕೆ ಡಾಕ್ಟರ್ಸ್ ಓದಿರ್ತಾರೆ, ಇಂಜಿನಿಯರ್ಸ್ ಇರ್ತಾರೆ, ಹೆಸರು ಬಲಕ್ಕೆ ಮದುವೆ ಮಾಡಿದೆ ಅಂತಾರೆ.
ಅಂದರೆ ಹೆಸ್ರಿಗೆ ಬೆಲೆನೇ ಇಲ್ವಾ ಅಂತ ನೀವು ಕೇಳ್ತೀರಾ? ಇಲ್ಲ, ಹೆಸ್ರಿಗಿದೆ. ಆ ನಕ್ಷತ್ರಕ್ಕೆ ತಕ್ಕಂತೆ ಅವ್ರ ಹೆಸರಿಟ್ಟಿದ್ರೆ ಅದಕ್ಕೆ ಬೆಲೆ ಇರುತ್ತೆ. ಈಗೆಲ್ಲ ಮಾಡರ್ನಾಗಿ ಬಂದ್ಬಿಟ್ಟಿದೆ. ನಮ್ಮಲ್ಲಿ ಕೃಷ್ಣಯ್ಯ, ರಾಮಯ್ಯ, ಗೋಪಾಲಯ್ಯ ಅಂತೆಲ್ಲ ಹೆಸರಿಟ್ಕೋತಾ ಇದ್ರು. ಈಗ ಏನು ಹೆಸರುಗಳಿದೆ? ಕೃಷ್ ಅಂತಾರೆ, ರಾಮ್ ಅಂತಾರೆ, ಅಕ್ಷ್ ಅಂತಾರೆ. ಒಂಥರ ನಾವು ಉಚ್ಚಾರಣೆ ಮಾಡೋದಕ್ಕೆ ಕಷ್ಟವಾದಂಥ ಹೆಸರುಗಳನ್ನು ಕೂಡ ಈಗಿನ ಕಾಲದಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೆ ಆ ಥರ ಹೆಸರುಗಳಿಡೋದು? ದೇವರ ಹೆಸರಿಟ್ಟರೆ, ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಹೆಸರುಗಳನ್ನ ಇಟ್ಟರೆ ದೇವರು ನಮ್ಮ ಕೆಲಸ ನಾವು ಮಾಡ್ತಾ ಇದ್ದಂಗೆ ಮಕ್ಕಳನ್ನ ಹೆಸರಿಟ್ಟು ಕರೆದಾಗ ಅವನು ಸಂತೋಷ ಪಡ್ತಾನಂತೆ. ಆದರೆ ಇದಕ್ಕೆಲ್ಲ ಮೂಲ ಕಾರಣ ಏನು? ಜಾತಕ, ಹೊಂದಾಣಿಕೆ. ಮತ್ತೆ ಮತ್ತೆ ಬೇಡ್ಕೋತಾ ಇದ್ದೀನಿ, ಪುರೋಹಿತರೇ, ದೇವಸ್ಥಾನದ ಪೂಜಾರಿಗಳೇ, ನಿಮಗೆ ಜ್ಯೋತಿಷ್ಯ ಬಂದರೆ ಚೆನ್ನಾಗಿ ಹೇಳಿ. ನಿಮ್ಮ ದೇವಸ್ಥಾನಕ್ಕೆ ಬಂದವರಿಗೆ ಒಳ್ಳೆ ಪೂಜೆ ಮಾಡಿಕೊಡಿ. ನೀವು ಯಾಗ ಯಜ್ಞಾದಿಗಳು ಮಾಡೋರಾದರೆ ಖಂಡಿತ ಮಾಡಿ. ನಿಮಗೆ ಜ್ಯೋತಿಷದಲ್ಲಿ ಪ್ರವೀಣತೆ ಇದ್ದರೆ ಅದನ್ನು ಮಾಡಿ. ಆದರೆ ಪಂಚಾಂಗ ಇಟ್ಕೊಂಡ್ಬಿಟ್ಟು ಆಶ್ಲೇಷ ನಕ್ಷತ್ರದಲ್ಲಿ ಮದುವೆ ಮಾಡೋದು, ಮೂಲಾ ನಕ್ಷತ್ರ ಕೆಟ್ಟದ್ದು ಅಂತ ಹೇಳೋದು, ಸಪ್ತಮ ಶುದ್ಧಿ ಇಲ್ಲದೆ ಮಾಡೋದು, ಇದೆಲ್ಲ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ ನಾನು. ಖಂಡಿತ ಮಾಡಬೇಡಿ. ಬರೀ ಹೆಸರು ಬಲಕ್ಕೆ ಮದುವೆ ಮಾಡಿದ್ರೆ, ತಮಾಷೆಗೆ ನಮ್ಮ ಅಪ್ಪ ಹೇಳೋರು ಪಾಸ್ಪೋರ್ಟ್ ಸೈಜ್ ಫೋಟೋ ನೋಡಿ ಮದುವೆ ಮಾಡ್ದಂಗೆ ಅಂತ. ಪಾಸ್ಪೋರ್ಟ್ ಸೈಜ್ ಫೋಟೋ ಅಂದರೆ ಏನು? ಚಿಕ್ಕ ಫೋಟೋ ಎಲ್ಲದಕ್ಕೂ ನಾವು ಕೊಡ್ತೀವಲ್ಲ, ಸರ್ಕಾರ ಕೇಳೋದ್ರಿಂದ ಎಲ್ಲದಕ್ಕೂ ಆಧಾರ್ ಕಾರ್ಡಿಂದ. ಕಾಲಿಲ್ಲದೆ ಇರೋರಿಗೆ, ಕೈ ಇಲ್ಲದೆ ಇರೋರಿಗೆ ಕೂಡ ಪಾಸ್ಪೋರ್ಟ್ ಸೈಜ್ ಫೋಟೋ ಚೆನ್ನಾಗಿ ಬರುತ್ತೆ. ಆದರೆ ಜಾತಕ ಅನ್ನೋದು ಫುಲ್ ಸೈಜ್ ಫೋಟೋ. ಸ್ವಲ್ಪ ಹಳ್ಳಿ ವಿಚಾರದಲ್ಲಿ ಹೇಳಬೇಕು ಅಂದರೆ, ಒಂದು ಹಸು ತೊಗೊಂಬರಕ್ಕೆ ಹೋದರೆ, ಹಸು ತೊಗೊಳಕ್ಕೆ ಹೋದವರು ದಳ್ಳಾಳಿನ ಕೇಳ್ತಾರೆ, ಒಳ್ಳೆ ಒಳ್ಳೆ ಹಾಲು ಅಲ್ಲಿರೋ ಹಸು ಕೊಡು ಅಂತಾರೆ. ಅದನ್ನು ಬಿಟ್ಬಿಟ್ಟು ಕೊಂಬು ಚೆನ್ನಾಗಿದೆ, ಬಣ್ಣ ಚೆನ್ನಾಗಿದೆ ಅಂತ ಹಸು ತಂದರೆ ಆಗೋದಿಲ್ಲ. ಹಾಲೆಷ್ಟು ಕರೀತದೆ, ಅಲ್ಲೆಷ್ಟು ಹಾಕಿದೆ, ಇದೆಲ್ಲ ವ್ಯವಹಾರಿಕವಾಗಿ ನೋಡಬೇಕಾಗಿದೆ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಯಾಕೆ ಮುಖ್ಯ ಗುಣ, ಯಾಕೆ ಮುಖ್ಯ, ಯಾರು ಯಾರನ್ನು ಬೇಕಾದ್ರೂ ಮದುವೆ ಮಾಡ್ಕೋಬೋದಲ್ವಾ? ಮಾಡ್ಕೋಬೋದು. ಮನುಷ್ಯನಿಗೆ ಸ್ವಾಭಾವಿಕವಾಗಿ ನಾಲ್ಕು ಗುಣಗಳು ಹುಟ್ಟಿದೆ, ಜೊತೆಯಲ್ಲೇ ಹುಟ್ಟುಬಿಟ್ಟಿದೆ. ನಿದ್ದೆ, ಸೋಮಾರಿತನ, ಕೋಪ, ಅಹಂಕಾರ. Sleep, anger, laziness and ego ಅಂತ ಹೇಳ್ತಾರೆ. ಹೇಗೆ ಇದನ್ನು ಸರಿಪಡಿಸೋದು? ಹೇಗೆ ಹೆಂಗೆ ಸರಿಪಡಿಸೋದು? ಸರಿಪಡಿಸೋಕ್ಕಾಗಲ್ಲ. ಅವರವರು ನಾನು ನಕ್ಷತ್ರಗಳ ವಿಚಾರ ಹೇಳ್ಕೊಂಬರ್ತಾ ಇದ್ದೀನಿ, ಅದರಲ್ಲಿ ಕೇಳ್ತಾ ಇದ್ದೀರಾ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಆದರೆ ಜಾತಕ ಹೊಂದಾಣಿಕೆ ಇದ್ದಾಗ ಇವರ ಕೋಪಕ್ಕೆ ಇವರು ಅಡ್ಜಸ್ಟ್ ಮಾಡ್ಕೋತಾರಾ, ಇವರ ಆರೋಗ್ಯಕ್ಕೆ ಇವರ ಆರೋಗ್ಯ ಸರಿ ಇರುತ್ತಾ, ಇವರ ತೀರ್ಮಾನಕ್ಕೆ ಇವರ ತೀರ್ಮಾನ ಸರಿ ಇರುತ್ತಾ ಅಂತ ನೋಡಿ ನಾವು ಹೊಂದಾಣಿಕೆ ಮಾಡ್ಕೊಡ್ತೀವಿ. ಗುಣ ಕೂಟ ಅಂತಿದೆ, ಹನ್ನೆರಡು ಕೂಟ ಇದೆ. ದಿನಕೂಟ, ಗಣಕೂಟ, ಯೋನಿಕೂಟ, ರಾಶಿಕೂಟ, ಋಜ್ಜುಕೂಟ, ರಾಶಿಯ ಅಧಿಪತಿ ಕೂಟ, ಮಹೇಂದ್ರಕೂಟ, ಸ್ತ್ರೀದೀರ್ಘಕೂಟ, ವಶ್ಯಕೂಟ, ವರ್ಣಕೂಟ, ನಾಡಿಕೂಟ, ವೇದಕೂಟ. ಹನ್ನೆರಡು ಕೂಟಗಳು ಬಂತು.
ಈ ಹನ್ನೆರಡು ಕೂಟಗಳಿಗೆ ಎಷ್ಟು ಬಂದರೆ ಮಾರ್ಕ್ಸ್ ಕೊಟ್ಬಿಟ್ಟಿರ್ತಾರೆ ಪಂಚಾಂಗಗಳಲ್ಲಿ, ಹದಿನೆಂಟು ಮಾರ್ಕ್ ಬಂದರೆ ಒಳ್ಳೆಯದು ಮಾಡಿಬಿಡಿ ಅಂತ. ಇಲ್ಲ, ಮಾರ್ಕ್ಸನ್ನು ನಂಬೇಡಿ, ಅದೊಂಥರ ಸಿ ಇ ಟಿ ಮಾರ್ಕ್ ಇದ್ದಂಗೆ, ರ್ಯಾಂಕಿಂಗ್ ಬಂದಿರೋದಿಲ್ಲ, ಮಾರ್ಕ್ ಬಂದಿರುತ್ತಷ್ಟೇ. ಆದರೆ ಏನಿದು ಈ ರೀತಿಯೆಲ್ಲ ಮಾಡಿಟ್ಟಿದ್ದಾರಲ್ಲ, ಇದಕ್ಕೇನಾದ್ರು ವೈಜ್ಞಾನಿಕಕರವಾದಂತಹ ವಿಶ್ಲೇಷಣೆಗಳಿದೆಯಾ ಅಂದರೆ ಖಂಡಿತ ಇದೆ. ನೋಡಿ, ನಾವು ಕೂಟ ನೋಡಿದಾಗ ಏನು ಮಾಡ್ತೀವಿ ಅಂದರೆ ಈ ಗುಣಕೂಟಗಳು ನೋಡಿ ಬರ್ಕೊಟ್ಬಿಡ್ತಾರೆ ನೋಡಿ, ಇಪ್ಪತ್ತಾರು ಪಾಯಿಂಟು ಮೂವತ್ತಾರು ಪಾಯಿಂಟು ಅಂತ. ಅದೆಲ್ಲ ಚಲಾವಣೆ ಆಗಲ್ಲ, ನಿಮ್ಮ ಸಮಾಧಾನಕ್ಕೆ ಬರ್ಕೊಡೋದದು. ಒಂದು ವೇಳೆ ಜ್ಯೋತಿಷರಿಗೆ ವಿಷಯ ಗೊತ್ತಿಲ್ಲ, ಜ ಹೊಂದಾಣಿಕೆ ಮಾಡೋದಂದರೆ ಬರ್ಕೊಟ್ಬಿಡ್ತಾರೆ. ಈಗ ನಮ್ಮಂಥವ್ರ ಹತ್ರ ಬಂದರೆ ನೀವು, ನಾವು ಸುಮ್ಮನೆ ನಿಮ್ಮ ಸಮಾಧಾನಕ್ಕೆ ಹೇಳೇ ಬರ್ಕೊಡ್ತೀವಿ. ಆದರೆ ಜಾತಕನ ಹೊಂದಾಣಿಕೆ ಮಾಡೋದು ಐದು ಸ್ಟೆಪ್ ಇದೆ. ಫಸ್ಟು ಇದು ದಿನ ಗಣ ಯೋನಿ ರಾಶಿ ಕೂಟ ನೋಡಬೇಕು. ಇದರ ನಂತರ ಸೆಕೆಂಡು ಹುಡುಗನ ರಾಶ್ಯಾಧಿಪತಿ ಯಾರು, ಹುಡುಗಿಯ ರಾಶ್ಯಾಧಿಪತಿ ಯಾರು, ಹುಡುಗನ ಲಗ್ನಾಧಿಪತಿ ಯಾರು, ಹುಡುಗಿಯ ಲಗ್ನಾಧಿಪತಿ ಯಾರು, ಐದನೇ ಮನೆ ಏನು, ಏಳನೇ ಮನೆ ಏನು, ಹನ್ನೆರಡನೇ ಮನೆ ಏನು. ಐದನೇ ಮನೆ ಮಕ್ಕಳಿಗೆ ಸಂಬಂಧಪಟ್ಟಿದ್ದು, ಏಳನೇ ಮನೆ ಸಂಸಾರಕ್ಕೆ ಸಂಬಂಧಪಟ್ಟಿದ್ದು, ಹನ್ನೆರಡನೇ ಮನೆ ಗಂಡ ಹೆಂಡತಿ ಸುಖಕ್ಕೆ ಸಂಬಂಧಪಟ್ಟಿದ್ದು. ಇದನ್ನು ನೋಡಬೇಕು. ಅದರ ನಂತರ ಇವ್ರಿಗೆ ಯಾವ ದಶೆ ನಡೀತಾ ಇದೆ, ಅವ್ರಿಗೆ ಯಾವ ದಶೆ ನಡೀತಾ ಅದೇ ನೋಡಬೇಕು. ಆಮೇಲೆ ಇವ್ರಿಗೆ ಏನಾದ್ರು ಕುಜದೋಷಗಳಿದೆಯಾ ನೋಡಬೇಕು. ಕುಜದೋಷವಲ್ಲದೆ ಬೇರೆ ಏನಾದ್ರು ಕಳತ್ರ ದೋಷ, ನಾಗದೋಷ, ಸರ್ಪದೋಷ, ಪಿತೃದೋಷ ಇದಿದೆಯಾ ನೋಡಬೇಕು. ನೋಡಿ, ಈಗ ಕಂಪ್ಯೂಟರ್ಸ್ ಇದೆ, ಲ್ಯಾಪ್ಟಾಪ್ಗಳಿದೆ, ಫೋನ್ ಇದೆ, ಸುಮ್ಮನೆ ಹಿಂಗೆ ಹೊಡೆದ ತಕ್ಷಣ ಎಲ್ಲ ಲೆಕ್ಕಾಚಾರ ಬರುತ್ತೆ. ಹಳೆ ಕಾಲದಲ್ಲಿ ಒಂದು ಹುಡುಗಿಗೂ ಒಂದು ಹುಡುಗನಿಗೂ ಜಾತಕ ನೋಡಿ ಮ್ಯಾಚಿಂಗ್ ಮಾಡಬೇಕಂದ್ರೆ ಅರ್ಧ ದಿವಸ ಆಗ್ತಾಯಿತ್ತು. ಜ್ಯೋತಿಷ್ಯರು ಕೂತ್ಕೊಂಡು ಎಲ್ಲ ಬರಿಬೇಕು. ಬರೆದ್ಬಿಟ್ಟು ಅದಕ್ಕೆ ಏನು ಮಾಡಿಬಿಟ್ರು ಅಂದರೆ ಹೆಸರು ಬಲಕ್ಕೆ ಮಾಡಿಬಿಟ್ರು, ಈ ಹೆಸ್ರಿಗೆ ಆ ಹೆಸರು. ಈಗ ಎಲ್ಲರನ್ನೂ ನಿಲ್ಲಿಸಿ, ನೂರು ಜನ ಮದುವೆ ಆಗೋರು ನಿಲ್ಲಿಸಿ ಆತ್ಮಾರ್ಥವಾಗಿ ಹೇಳಿ ಎಷ್ಟು ಜನ ನೀವು ಸಂತೋಷವಾಗಿದ್ದೀರಾ ಅಂದರೆ ಒಂದು ಹತ್ತು ಜನ ಹೇಳ್ಬೋದು ನಾವು ಚೆನ್ನಾಗಿದ್ದೀವಿ ಅಂತ. ಉಳಿದವರೆಲ್ಲ ಏನೋ ಒಂದು ಕೊರತೆ ಹೇಳ್ತಾನೆ ಇರ್ತಾರೆ, ಏನಕ್ಕೆ ಹಿಂಗಾಗಿದೆ? ಖಂಡಿತ ದೇವರು ನಮಗೆ ಸಮಸ್ಯೆ ಕೊಟ್ಟರೆ ಅದನ್ನು ಬಗೆಹರಿಸ್ಕೊಳ್ಳೋಕ್ಕೆ ದಾರಿನೂ ಕೊಟ್ಟಿದ್ದಾನೆ. ದಿನಕೂಟ ಅಂತ ಹೇಳ್ತೀವಿ. ದಿನಕೂಟ ಅಂದರೆ ಇಂತಿಂಥ ನಕ್ಷತ್ರಗಳು ಇಂತಿಂಥ ವರ್ಗಕ್ಕೆ ಬರುತ್ತೆ ಅಂತ. ದಿನಕೂಟ ಅಂದರೆ ಏನು ಅರ್ಥ? ದಿನಕೂಟ ಅಂದರೆ ದಿನನಿತ್ಯ ಗಂಡ ಹೆಂಡತಿ ಚೆನ್ನಾಗಿರ್ತಾರಾ? ದಿನನಿತ್ಯ ಚೆನ್ನಾಗಿರ್ತಾರಂದರೆ ಒಬ್ರಿಗೊಬ್ರು ಪರಸ್ಪರ ಪ್ರೀತಿ ವಿಶ್ವಾಸ ತೋರಿಸ್ತಾರಾ, ಮರ್ಯಾದೆ ತೋರಿಸ್ತಾರಾ? ಒಂದು ಉದಾಹರಣೆ ಹೇಳ್ತೀನಿ. ದಿನಕೂಟ ಚೆನ್ನಾಗಿದ್ಬಿಟ್ರೆ ಗಂಡ ಹೆಂಡ್ತಿಗೆ, ಹೆಂಡ್ತಿ ಅಡುಗೆ ಮನೇಲಿ ಏನೋ ಹುಡುಕ್ತಾ ಇರ್ತಾಳೆ ಬೆಳಗ್ಗೆ, ಗಂಡ ಹಿಂಗೆ ನೋಡ್ತಾನೆ, ಸಾಯಂಕಾಲ ಬರ್ತಾ ತರಕಾರಿ ತಂದುಬಿಡ್ತಾನೆ. ಹೆಂಡ್ತಿ ಅಯ್ಯೋ ನಾನು ಅಂದ್ಕೊಂಡೆ ರೀ, ಈಗಾದರೂ ಫೋನ್ ಇದೆ, ಆ ಬ್ಯಾಸ್ಕೆಟ್ಟು ಈ ಬ್ಯಾಸ್ಕೆಟ್ ಅಂತಿದೆ, ಫೋನ್ ಮಾಡಿದ್ರೆ ಬಂದ್ಬಿಡುತ್ತೆ. ಹಳೆ ಕಾಲದಲ್ಲಿ ಯಾವುದೂ ಇರಲಿಲ್ಲ, ಎಲ್ಲ ದೂರ ದೂರ ಹೋಗಿ ತರಬೇಕಾಗಿತ್ತು. ಮನೆಗೇನಾದ್ರು ವಸ್ತು ಇಲ್ಲ ಅಂದರೆ ಒಂದು ವಾರಕ್ಕೆ ಮುಂಚೆನೇ ಹೇಳ್ಬೇಕಾಗಿತ್ತು. ಮನೆಯಲ್ಲಿ ಅಕ್ಕಿ ಆಗೋಯ್ತು ಅಂತ ಯಾರು ಹೇಳ್ತಾ ಇರಲಿಲ್ಲ, ಅಕ್ಕಿ ಹೆಚ್ಚಾಗಿದೆ ಅಂತ ಹೇಳ್ತಾಯಿದ್ರು. ಅಕ್ಕಿ ಹೆಚ್ಚಾಗಿದೆ ಅಂದರೆ ನೀವು ನೋಡಿದ್ರೆ ಏನಿಲ್ಲ ಹೆಚ್ಚಾಗಿದೆ ಅಂತಾರೆ ಅಂದರೆ ತರಬೇಕು ಅಂತ ಅರ್ಥ. ಆ ರೀತಿ ತಂದ್ಬಿಟ್ಟ ಅಂದರೆ ಒಂದು ವೇಳೆ ಗಣಕೂಟ ಸರಿ, ದಿನಕೂಟ ಚೆನ್ನಾಗಿಲ್ವಾ? ಯಾರೋ ಬಂದಿದ್ದಾರೆ, ಬಾಕಲು ಬಡಿತಾರೆ, ಯಜಮಾನ ಎದ್ದೊಳಕ್ಕೆ ಹೋಗ್ತಾನೆ, ಏ ನಿಮ್ಗೆ ಗೊತ್ತಿಲ್ಲ ಇರ್ರಿ ನಾನು ಹೋಗಿ ತೆಗಿತೀನಿ ಅನ್ನೋದು. ರೋಡಲ್ಲಿ ತರಕಾರಿ ಅವನ ಹತ್ರ ನಮ್ಮ ಯಜಮಾನ್ರಿಗೆ ಏನೂ ಗೊತ್ತಿಲ್ಲ ಅಂತ ಹೇಳೋದು. ಬೇಕು ಅಂತ ಹೇಳಲ್ಲ, ಸ್ವಾಭಾವಿಕವಾಗಿ ಗುಣ ಬಂದ್ಬಿಡುತ್ತೆ. ಅವ್ರು ಏನಕ್ಕೆ ಮಾತಾಡ್ತಾರೆ ಏನು, ಇನ್ನೊಬ್ಬರಿಗೆ ಮರ್ಯಾದೆ ಕೊಡಬೇಕು ನಾವು. ಅವರು ನಮ್ಮ ಮನೆಯವರಾದರೂ ಸರಿ, ನಮ್ಮ ಮಡದಿಯಾದರೂ ಸರಿ, ಇನ್ನೊಬ್ಬರಾದರೂ ಸರಿ. ಆ ದಿನಕೂಟ ಚೆನ್ನಾಗಿದ್ಬಿಟ್ರೆ ಫಸ್ಟ್ ಮಾರ್ಕ್ ಕ್ಲಿಯರ್. ನೆಕ್ಸ್ಟು ಗಣಕೂಟ. ಗಣಕೂಟ ಅಂದರೆ ಏನು? ರಾಕ್ಷಸ ಗಣ ಇದೆ, ದೇವಗಣ ಇದೆ, ಮನುಷ್ಯಗಣ ಇದೆ. ಗಣ ಅಂದರೆ ಗುಣನಾ? ಇಲ್ಲ, ತೀರ್ಮಾನ ತಗೊಳ್ಳೋವಂತಹ ಶಕ್ತಿ. ಆ ತೀರ್ಮಾನ ತಗೊಳ್ಳೋವಂಥ ಶಕ್ತಿ ಇಬ್ಬರಲ್ಲಿ ಹೇಗಿದೆ? ಹೊರಗಡೆ ಮನೆಯಿಂದ ಹೊರಗಡೆ ತೀರ್ಮಾನಗಳನ್ನು ಹೆಂಗೆ ಗಂಡ ತಗೊಳ್ಳೋದು, ಮನೆ ಒಳಗಡೆ ಬೇಕಾಗಿರ್ತಕ್ಕಂಥ ಒಬ್ರೊಬ್ಬರು ಒಂದೊಂದು ತೀರ್ಮಾನ ತೊಗೊಂಡ್ರೆ ಒಳ್ಳೇದಲ್ಲ. ಇಬ್ಬರೂ ಸೇರಿ ಮಕ್ಕಳ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ, ಭವಿಷ್ಯದ ವಿಚಾರದಲ್ಲಿ ಸರಿಯಾದ ತೀರ್ಮಾನ ತಗೋಬೇಕು ಅಂದರೆ ಗಣಕೂಟ ಬೇಕು. ಯೋನಿಕೂಟ. ಯೋನಿಕೂಟ ಅಂದರೆ ಏನು? ಮಕ್ಕಳು ಒಂದೊಂದು ನೋಡಿ, ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ಪ್ರಾಣಿ, ಒಂದೊಂದು ಪಕ್ಷಿ, ಒಂದೊಂದು ವೃಕ್ಷ ಎಲ್ಲ ಕೊಟ್ಟಿದ್ದಾರೆ. ಈಗ ಯೋನಿಕೂಟ ಬಂದರೆ ನಮ್ಮಲ್ಲಿ ನೋಡ್ತೀವಿ, ಇಲಿಗೂ ಬೆಕ್ಕಿಗೂ ಆಗಲ್ಲ, ಎದುರುಗಡೆನೇ ನೋಡ್ತೀವಿ. ಹುಡುಗ ಇಲಿ, ಹುಡುಗಿ ಬೆಕ್ಕಾಗ್ಬಿಟ್ರೆ ಹೊಂದಾಣಿಕೆ ಬರೋಲ್ಲ. ಎಷ್ಟೋ ಜನ ಮಾಡಿಬಿಡ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ ಬನ್ನಿರಿ, ಆಮೇಲೆ ಯಾಕೋ ಸರಿ ಇಲ್ಲ ಅಂದರೆ ಒಂದು ಪೂಜೆ ಮಾಡಿಸ್ರಿ ಸರ್ ಹೋಗುತ್ತೆ. ಈಗಲ್ಲ ಎಲ್ಲ ಬಡ್ಜೆಟೆಡ್ಡು, ಮೂವತ್ತು ಸಾವಿರ, ಐವತ್ತು ಸಾವಿರ, ನಲ್ವತ್ತು ಸಾವಿರ, ಯಾವುದೂ ಕಮ್ಮಿ ಇಲ್ಲ. ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ಯಾವ ದೇವರು ನಿಮ್ಮ ಪೂಜೆಗೋಸ್ಕರ ಕಾಯ್ಕೊಂಡಿಲ್ಲ. ನಮ್ಮ ಸಮಾಧಾನಕ್ಕೆ ನಾವೇನೋ ಮಾಡ್ತೀವಿ, ಆ ಸಮಾಧಾನವು ಶಾಶ್ವತವಾಗಿ ಸಿಗುವಂತೆ ಯಾರೂ ಸಮಾಧಾನ ಕೊಡಲ್ಲ. ನಾವು ಮೊದಲೇ ಸ್ವಲ್ಪ ಅವೇರ್ನೆಸ್ ಅಂತ ಹೇಳ್ತೀವಿ, ತಿಳುವಳಿಕೆ ಇದ್ದರೆ ತೊಂದರೆಗೆ ಸಿಗಾಕೊಳ್ಳೋವಂಥ ಅವಶ್ಯಕತೆಯೇ ಇರೋದಿಲ್ಲ. ಯೋನಿಕೂಟ ಮಕ್ಕಳಾಗಬೇಕು ಅಂತ ಮಾಡ್ತೀವಿ, ಅಥವಾ ಹೆಣ್ಮಗುಗೆ ಆರೋಗ್ಯದಲ್ಲಿ ಏರುಪೇರು ಇರಬಾರ್ದು ಅಂತ ಮಾಡ್ತೀವಿ. ಯೋನಿಕೂಟ ಅಂದರೆ ಮಕ್ಕಳಾದ ಮಾತ್ರಕ್ಕೆ ಗಂಡ ಹೆಂಡತಿ ಸಂಬಂಧ ಸರೋಗುತ್ತಾ? ಅದು ಮುಂದುವರಿಬೇಕು, ಚೆನ್ನಾಗಿರಬೇಕು. ಯೋನಿಕೂಟ ಬೇಕು. ರಾಶಿಕೂಟ ಅಂತೀವಿ. ರಾಶಿ ಅಂದರೆ ಏನು? ರಾಶಿ ಅಂದರೆ ಗುಂಪು. ಹೆಣ್ಣು ಹುಡುಗಿ ಮನೆಗೆ ಬಂದವಳು ಗಂಡನ ಮನೆಯವ್ರ ಹತ್ರ ಎಲ್ಲ ಚೆನ್ನಾಗಿರಬೇಕು, ಹುಡುಗ ಅತ್ತೆ ಮನೆಗೆ ಹೋದರೆ ಚೆನ್ನಾಗಿರಬೇಕು. ಎಷ್ಟೋ ಜನ ಅಳಿಯಂದರು ಅತ್ತೆ ಮನೆಗೆ ಹೋಗೋದೇ ಇಲ್ಲ. ಎಷ್ಟೋ ಜನ ಸೊಸೆದಿರು ಮನೆಗೆ ಬಂದು ಅತ್ತೆ ಮನೇಲಿ ಸರಿಯಾಗಿರೋದಿಲ್ಲ. ಕಾರಣ ಏನು? ರಾಶಿಕೂಟ ಇಲ್ಲ. ರಾಶಿಕೂಟ ಇಲ್ಲ ಅಂದರೆ ಅತ್ತೆ ಮನೆಯಲ್ಲಿ ಹೆಣ್ಮಗು ಸಂಸಾರ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಹಳೆ ಕಾಲದಲ್ಲಿ ಮ್ಯಾಚಿಂಗ್ ಪಾಯಿಂಟು ಐವತ್ತು ಪರ್ಸೆಂಟ್ ಇದ್ದರೆ ಸಾಕು, ಈಗಿನ ಕಾಲದಲ್ಲಿ ಎಪ್ಪತ್ತು ಪರ್ಸೆಂಟ್ ಬೇಕು, ಎಪ್ಪತ್ತೈದು ಕೂಡ ಬೇಕು. ಯೋನಿಕೂಟ ಬೇಕು. ಇದಾದಮೇಲೆ ರಜ್ಜುಕೂಟ ಅಂತ ಹೇಳ್ತೀವಿ. ರಜ್ಜುಕೂಟ ಅಂದರೆ ರಜ್ಜು, ಸಂಸ್ಕೃತದಲ್ಲಿ ರಜ್ಜು ಅಂದರೆ ದಾರ, ದಾರ ಅಂದರೆ ಮಾಂಗಲ್ಯ, ತಾಲಿಕೂಟ ಅಂತ ಹೇಳ್ತೀವಿ. ಹಳೆಯ ಕಾಲದಲ್ಲಿ ಬ್ರಾಹ್ಮಣರಿಗೆ ದಿನಕೂಟ, ಗಣಕೂಟ, ಯೋನಿಕೂಟ, ರಾಶಿಕೂಟ, ರಜ್ಜುಕೂಟ ಐದು ಬೇಕಿತ್ತು. ಜಾತಕ ನೋಡಿ ಮದುವೆ ಮಾಡ್ತಾಯಿದ್ರು. ಕ್ಷತ್ರಿಯರಿಗೆ ದಿನಕೂಟ, ಯೋನಿಕೂಟ, ರಾಶಿಕೂಟ, ರಜ್ಜುಕೂಟ ನಾಲ್ಕಿದ್ರೆ ಸಾಕು ಮಾಡ್ತಾಯಿದ್ರು. ವೈಶ್ಯಾಸ್ಗೆ ದಿನಕೂಟ, ಯೋನಿಕೂಟ, ರಜ್ಜುಕೂಟ ಇದ್ದರೆ ಸಾಕಿತ್ತು. ಆದರೆ ಇತರ ವರ್ಗದವರಿಗೆ, ನಾಲ್ಕನೇ ವರ್ಣದವರಿಗೆ ರಜ್ಜುಕೂಟ ಅನ್ನೋದು ಬಹಳ ಮುಖ್ಯ. ರಜ್ಜುಕೂಟ ಅಂತಂದರೆ ಅದು ಮಾಂಗಲ್ಯಕೂಟ.
ಒಳ್ಳೆ ಮಕ್ಕಳು ಹುಡ್ತಾರೋ ಇಲ್ವೋ, ಬುದ್ಧಿವಂತರ ಮಕ್ಕಳು ಹುಡ್ತಾರೋ ಇಲ್ವೋ, ಮದುವೆ ಆಗಬೇಕು, ಚೆನ್ನಾಗಿರಬೇಕು, ದುಡಿಬೇಕು, ತಿನ್ನಬೇಕು, ಆ ರೀತಿ ಭಾವನೆಯಲ್ಲಿತ್ತು. ಆದರೆ ಈಗ ಮೂವತ್ತು ನಲವತ್ತು ವರ್ಷದಲ್ಲಿ ಎಲ್ಲರಿಗೂ ಎಲ್ಲ ಕೂಟವನ್ನು ನೋಡಿ ಮದುವೆ ಮಾಡಿದಾಗ ಎಲ್ಲ ವರ್ಗದಲ್ಲೂ ಬುದ್ಧಿವಂತ ಮಕ್ಕಳು ಹುಡ್ತಾರೆ, ಎಲ್ಲ ವರ್ಗದಲ್ಲೂ ಆರೋಗ್ಯವಂತ ಮಕ್ಕಳು ಹುಡ್ತಾರೆ, ಎಲ್ಲ ವರ್ಗದಲ್ಲೂ ಸಾಧನೆ ಮಾಡ್ತಕ್ಕಂಥ ಮಕ್ಕಳು ಹುಡ್ತಾರೆ ಅನ್ನೋದಕ್ಕೆ ಈ ಜಾತಕ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ. ಈ ಐದು ಕೂಟದಲ್ಲಿ ಯಾವ್ದಾದ್ರು ಒಂದು ಇಲ್ಲ ಅಂದರೂ ಕೂಡ ದಿನಕೂಟ, ಗಣಕೂಟ, ಯೋನಿಕೂಟ, ರಾಶಿಕೂಟ, ರಜ್ಜುಕೂಟ. ಪರೀಕ್ಷೆ ಬರೆದಾಗ ಕೊಟ್ಟಿರ್ತಾರೆ ಕೆಲವರಿಗೆ, answer first five questions compulsory ಅಂತ ಹಾಕಿರ್ತಾರೆ. ಐದು ಕ್ವಶ್ ಪ್ರಶ್ನೆ, ಹತ್ತು ಪ್ರಶ್ನೆಯಲ್ಲಿ ಮೊದಲ ಐದನೇ ಪ್ರ ಒಟ್ಟು ಏಳು ಪ್ರಶ್ನೆಗೆ ನೀವು ಉತ್ತರ ಬರೀರಿ, ಮೊದಲ ಐದು ಪ್ರಶ್ನೆ ಬರೀಲೇಬೇಕು ಅಂತ ಕೊಟ್ಟಿರ್ತಾರೆ. ಆ ರೀತಿ ಐದು ಕೂಟ ಇದ್ದರೆ ಆ ಮದುವೆ ಉಳಿಯುತ್ತೆ. ಇದರ ನಂತರ ಅಲ್ಲಿಗೆ ಮುಗಿದೋಯ್ತಾ? ಮುಗಿದೋಗಲ್ಲ. ಇದಕ್ಕೆ ಮಾರ್ಕ್ಸ್ ಹಾಕ್ಕೊಡೋದು ಪುರೋಹಿತರು ನಿಮಗೆ ಸ್ಟ್ಯಾಂಡರ್ಡಾಗಿ ಒಂದು ಫಾರ್ಮೆಟ್ ಇಟ್ಕೊಂಡಿರ್ತಾರೆ, ಅದರಲ್ಲಿ ಬರೆದ್ಬಿಟ್ಟು ಇಷ್ಟು ಮಾರ್ಕ್ ಬಂತು ಮಾಡಿಬಿಡಿ ಅಂತಾರೆ. ದಯವಿಟ್ಟು ಸ್ನೇಹಿತರು ಹೇಳ್ತೀನಿ, ಮಾರ್ಕ್ಗೆ ಬೆಲೆ ಕೊಡಬೇಡಿ. ಅದರ ನಂತರ ಇದು ಐದು ಕೂಟ ಬಂದ ಮೇಲೆ ಮಹೇಂದ್ರ ಕೂಟ ಅಂತ ಬರುತ್ತೆ. ಮಹೇಂದ್ರ ಕೂಟ ಅಂದರೆ ಏನಂದರೆ, ಗಂಡ ಕಷ್ಟದಲ್ಲಿದ್ದಾಗ ಹೆಂಡತಿ ತಾನು ಸೇರಿಸಿಟ್ಕೊಂಡಿರೋ ದುಡ್ಡನ್ನಾಗಲಿ ಅಥವಾ ಏನೋ ಒಂದು ವಸ್ತು, ಚಿನ್ನ ಆಗಲಿ ಬೆಳ್ಳಿ ಆಗಲಿ ಕೊಟ್ಟು ಸಂಸಾರ ಮುಂದೆ ನಡೆಸೋನಾರು ಏನೋ ಕಷ್ಟಪಡಿ ಅಂತ ಹೇಳೋದು. ಸ್ತ್ರೀ ದೀರ್ಘಕೂಟ ಅಂತ ಹೇಳ್ತಾರೆ. ವೈಶ್ಯಾಸಲ್ಲಿ ಸ್ತ್ರೀ ದೀರ್ಘಕೂಟ ಇಲ್ಲಾಂದರೆ ಮದುವೆನೇ ಮಾಡೋದಿಲ್ಲ. ಸ್ತ್ರೀ ದೀರ್ಘ ಅಂದರೆ ಸ್ತ್ರೀ ಮನೆಯೊಳಗೆ ಬಂದಾಗ ದೀರ್ಘವಾಗಬೇಕು. ದೀರ್ಘ ಅಂದರೆ ಹೆಚ್ಚಾಗಬೇಕು. ಅವಳು ತಂದಿಲ್ಲ ಅಂದರೂ ಪರವಾಗಿಲ್ಲ, ಈ ಮನೆ ಕಮ್ಮಿ ಆಗಬಾರ್ದು. ಆಯುಷು, ಅಂತಸ್ತು, ಆರೋಗ್ಯ ಯಾವುದರಲ್ಲೂ ಕೊರತೆ ಬರಬಾರ್ದು. ಸ್ತ್ರೀ ದೀರ್ಘ ಬೇಕಾಗುತ್ತೆ. ಇದು ಮುಖ್ಯವಾಗಿ ಐದು ಕೂಟಗಳು ಬೇಕು. ಅದ್ರ ಜೊತೆ ಯಾವ್ದು ಬಂದರೂ ಬೋನಸ್ಸು. ರಾಶಿ ಅಧಿಪತಿ ಕೂಟ ಅಂತೀವಿ. ಈಗ ಹುಡುಗನ ರಾಶಿ ಶನಿ ಇದ್ದು ಹುಡುಗಿ ರಾಶಿ ಸೂರ್ಯ ಇದ್ದರೆ ಆಗಲ್ಲ. ಇದರಲ್ಲಿ ಷಷ್ಟಾಷ್ಟಕ ಅಂತೀವಿ, ಅನುಕೂಲ ಷಷ್ಟಾಷ್ಟಕ ಅಂತೀವಿ, ಪ್ರತಿಕೂಲ ಷಷ್ಟಾಷ್ಟಕ ಅಂತೀವಿ. ಆರನೇ ಮನೆ ರಾಶಿ ಎಂಟನೇ ಮನೆ ರಾಶಿ ಹುಡುಗಿದು, ಆರನೇ ಮನೆ ರಾಶಿ ಹುಡುಗಂದಿದ್ರೆ ಆಗುತ್ತಾ ಇಲ್ವಾ ಅನ್ನೋದು ನೋಡಬೇಕಾಗಿದೆ. ನೆಕ್ಸ್ಟು ವೇದಕೂಟ ಅಂತ ಹೇಳ್ತೀವಿ. ವೇದ ಅಂದರೆ ಅನುರಾಧ ನಕ್ಷತ್ರಕ್ಕೂ ಭರಣಿ ನಕ್ಷತ್ರಕ್ಕೂ ಆಗಲ್ಲ, ವೇದೆ ಬರಲ್ಲ. ವೇದ ಇದ್ದರೆ ಯಾರ್ದಾರು ಒಬ್ರದ್ದು ಮರಣ ಸಂಭವಿಸುತ್ತೆ. ವಸ್ಯಕೂಟ ಅಂತ ಹೇಳ್ತೀವಿ, ವಶೀಕರಣ ಒಬ್ರಿಗೊಬ್ರು ಇದೆಯಾ ಅಂತ ನೋಡ್ತೀವಿ. ನಾಡಿಕೂಟ ಅಂತ ಹೇಳ್ತೀವಿ, ಪಾರ್ಶ್ವನಾಡಿ, ಸಮಾನ ನಾಡಿ, ಮಧ್ಯಮ ನಾಡಿ ಅಂತಿದೆ. ಈಗಿನ ಕಾಲ ಈಗೇನಾಗ್ಬಿಟ್ಟಿದೆ ಅಂದರೆ ಕೆಲವು ಜ್ಯೋತಿಷ ಗೊತ್ತಿಲ್ಲದೆ ಇರೋರು ನಾಡಿಕೂಟ ಇಲ್ವಂತೆ ಮದುವೆ ಮಾಡಲಿಲ್ಲ. ದಿನಕೂಟ, ಗಣಕೂಟ, ಯೋನಿಕೂಟ, ರಾಶಿಕೂಟ, ರಜ್ಜುಕೂಟ ಬಂದಿದ್ದರೆ ನಾಡಿಕೂಟ ಬೇಕಾಗಲ್ಲ. ಇಷ್ಟು ಜಾತಕದಲ್ಲಿ ನೋಡಿ, ಈ ಹನ್ನೆರಡು ಕೂಟಗಳಲ್ಲಿ ಮುಖ್ಯವಾದ ಐದು ಕೂಟ ನೋಡಿ, ಅದರ ಜೊತೆಗೆ ಯಾವುದೆಲ್ಲ ಬರುತ್ತೆ ಅನ್ನೋದನ್ನು ನೋಡಿ ಮುಂದಕ್ಕೆ ಹೋಗಿ ಹುಡುಗನ ರಾಶಿಯಾಧಿಪತಿ ಯಾರು, ಹುಡುಗಿಯ ರಾಶಿಯಾಧಿಪತಿ ಯಾರು, ಲಗ್ನಾಧಿಪತಿ ಯಾರು, ಇವರ ಲಗ್ನಾಧಿಪತಿ ಯಾರು, ಏಳನೇ ಮನೆಯಲ್ಲಿ ಯಾವ ಗ್ರಹಗಳಿದೆ ಒಂದು ತಿಳ್ಕೊಳ್ಳಿ. ಜ್ಯೋತಿಷ ಅನ್ನೋದು ನಾನು ಸೀಕ್ರೆಟಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ಇದು ಓಪನ್ ಬುಕ್ಕು, ಕೆರೆಯ ನೀರೇ ಕೆರೆಗೆ ಚೆಲ್ಲಿ ಅಂತ ಸರ್ವಜ್ಞ ಹೇಳಿದ್ದಾರೆ. ಏಳನೇ ಮನೆಯಲ್ಲಿ ಹುಡುಗಿಗೆ ಒಂದು ಗ್ರಹ ಇದ್ದರೆ ಹುಡುಗನಿಗೂ ಗ್ರಹ ಇದ್ದಷ್ಟೇ ನೋಡಿ.
ಇಲ್ಲಾಂದರೆ ತೊಂದರೆ ಆಗುತ್ತೆ. ಏಳನೇ ಮನೆಯಲ್ಲಿ ಶನಿ ಇದೆ ಹುಡುಗನಿಗೆ, ನಮ್ಮ ಹುಡುಗಿಗೆ ಏಳನೇ ಮನೆ ಶುದ್ಧವಾಗಿದೆ ಅಂದರೆ ಯೋಚಿಸಿ ಮದುವೆ ಮಾಡಿ, ಜಾತಕ ನೋಡಿ ಮದುವೆ ಮಾಡಿ. ಅದರ ನಂತರ ಜಾತಕದಲ್ಲಿ ಈ ಥರ ಗ್ರಹಗಳೆಲ್ಲ ನೋಡಿ, ರಾಶ್ಯಾಧಿಪತಿಗಳು ಲಗ್ನಾಧಿಪತಿಗಳನ್ನು ನೋಡಿ, ಕುಜದೋಷ ಇದೆಯಾ ಅಂತ ನೋಡಬೇಕು. ಕುಜದೋಷ ಅಂದರೆ ಭಾಳ ಎದುರ್ತಾ ಇದ್ರು ಹಿಂದಿನ ಕಾಲದಲ್ಲಿ. ನೂರು ಜನ ಹುಟ್ಟಿದ್ರೆ ಶೇಕಡ ಎಪ್ಪತ್ತು ಜನ ಕುಜದೋಷ ಇರುತ್ತೆ. ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಹೇಳ್ತೀವಿ. ಸ್ವಲ್ಪ, ಅಲ್ಪ, ಸ್ವಲ್ಪ, ಹೆಚ್ಚು. ಅದನ್ನು ನಾವು ಮ್ಯಾಚಿಂಗ್ ಮಾಡಿದಾಗ ಇಂತಿಂಥ ಮನೆಗಳಲ್ಲಿ ಕುಜಗ್ರಹ ಇದೆ, ದೋಷ ಅಂತಿದೆ. ಪಂಚಾಂಗಗಳಲ್ಲಿ ಸುಮಾರು ಹದಿನೆಂಟು, ಇಪ್ಪತ್ತು, ಮೂವತ್ತು ಪರಿಹಾರಗಳು ಕೊಟ್ಟಿದ್ದಾರೆ. ಯಾವ ಜ್ಯೋತಿಷರು ಅದನ್ನು ಕಿವಿಗೆ ಹಾಕೊಳ್ತಾ ಇಲ್ಲ. ಜಾತಕದಲ್ಲಿ ಹುಟ್ಟುತ್ತಾನೆ ಕೆಲವರು ಪರಿಹಾರ ಆಗಿರುತ್ತೆ, ಪರಿಹಾರ ಮಾಡಬೇಕಾಗಿಲ್ಲ. ಓ ಕುಜದೋಷ ಪರಿಹಾರ ಅದು ಮಾಡಿಸಿ, ಒಂದೊಂದು ದೋಷ ಜ್ಯೋತಿಷರು ಒಂದೊಂದು ದೋಷ ಪರಿಹಾರ ಮಾಡಿಸಿ ಅಂತ ಹೇಳ್ಬಿಡ್ತಾರೆ. ಪರಿಹಾರ ಮಾಡ್ತಾ ಹೋಗ್ತಾ ಇದ್ರೆ ಎಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಿ ಸರ್, ಆಗಿಲ್ಲ, ಹೊಟ್ಟೆ ನೋವು ತಲೆನೋವು ಔಷಧಿ ಕೊಟ್ಟರೆ ಹೆಂಗಾಗುತ್ತೆ, ಅದನ್ನು ನೋಡಬೇಕು. ನಂತರ ನಾಗದೋಷಗಳು ಅಂತ ಹೇಳ್ತೀವಿ, ಕಾಲಸರ್ಪ ದೋಷಗಳು ಅಂತ ಹೇಳ್ತೀವಿ, ಪಿತೃದೋಷ ಅಂತ ಹೇಳ್ತೀವಿ. ಇದೆಲ್ಲ ಆದಮೇಲೆ ದಶಾಸಂಧಿ ಅಂತ ಹೇಳ್ತೀವಿ. ಹುಡುಗನಿಗೆ ನಡೆಯೋ ದಶೆಗೂ ಹುಡುಗಿ ನಡೆಯೋ ದಶೆಗೂ ಸಂಬಂಧ ಇದೆಯಾ, ಮಿತ್ರತ್ವ ಇದೆಯಾ, ಶತ್ರುತ್ವ ಇದೆಯಾ, ಇದನ್ನೆಲ್ಲ ಒಂದೊಂದೇ ನೋಡಬೇಕು. ಒಂದು ಜಾತಕ ನೀವು ತಂದುಕೊಟ್ಟು ನನಗೆ ಮ್ಯಾಚಿಂಗ್ ನೋಡಿ ಅಂತಂದರೆ ಕಂಪ್ಯೂಟ್ರ್ ಇರ್ತಕ್ಕಂಥ ಕಾಲದಲ್ಲಿ ಕೂಡ ಹತ್ತು ನಿಮಿಷ ಹದಿನೈದು ನಿಮಿಷ ಆಗುತ್ತೆ. ಹಳೆ ಕಾಲದಲ್ಲಿ ಅರ್ಧ ದಿವಸ ಆಗ್ತಾಯಿತ್ತು. ಆದರೆ ಎಷ್ಟು ಜನ ಇದಕ್ಕೆ ನ್ಯಾಯ ಕಲ್ಪಿಸ್ತಾ ಇದ್ದಾರೆ. ಒಬ್ರು ಯಾರೋ ತೊಗೊಂಬಂದರು, ಹದಿನೈದು ಜಾತಕ ತೊಗೊಂಬಂದರು ಮ್ಯಾಚಿಂಗ್ಗೆ ಅಂತ. ಸರ್, ನಾನು ನಮ್ಮ ಮನೆ ಹತ್ರ ಅರ್ಜೆಂಟಾಗಿ ನೋಡ್ಕೊಂಬಿಟ್ಟೆ, ನೀವು ಸ್ವಲ್ಪ ನೋಡಿ, ಅದು ಯಾಕೋ ಸಮಾಧಾನ ಆಗಿಲ್ಲ ಅಂತ. ನಾನು ಮೂರು ಜಾತಕ ಆರಿಸ್ಕೊಟ್ಟೆ ಹದಿನೈದರಲ್ಲಿ. ಅವ್ರು ಏನು ಸರ್ ಮೂರೇ ಮೂರು ಕೊಡ್ತಾಯಿದ್ದೀರಾ, ನಮ್ಮ ಮನೆ ಹತ್ರ ಪುರೋಹಿತರು ಹನ್ನೆರಡು ಜಾತಕ ಇದೆ ಅಂತ ಚೆನ್ನಾಗಿದೆ ಅಂತ ಕೊಟ್ಟರು ಅಂತ. ನಾನು ಹೇಳ್ತೀನಿ ಕೇಳಿ, ನಾನು ಜ್ಯೋತಿಷನಾಗಿ ಸರಿಯಾದ ರೀತಿಯಲ್ಲಿ ನಾನು ಕೆಲಸ ಮಾಡಿದ್ರೆ ನನ್ನ ಕರ್ಮನೂ ಕಳೆಯುತ್ತೆ, ನನ್ನ ಮಕ್ಕಳು ಚೆನ್ನಾಗಿರ್ತಾರೆ. ಅದನ್ನು ತಪ್ಪು ತಪ್ಪಾಗಿ ಮಾಡಿದ್ರೆ ಅವ್ರವ್ರ ಕರ್ಮ ಸೇರಿಸ್ಕೊತೀರಷ್ಟೇ, ಇನ್ಯಾವುದು ಸೇರಲ್ಲ, ಕರ್ಮ ಹೆಚ್ಚಾಗುತ್ತೆ. ನಾವು ನಮ್ಮ ಕರ್ಮ ಕರ್ಕೊಳ್ಳೋಕ್ಕೆ ಬಂದಿದ್ದೀವಿ ಇದರಲ್ಲಿ. ಆದ್ದರಿಂದ ಸ್ನೇಹಿತರೇ, ತಾಯಂದರೆ ಹೇಳ್ತೀನಿ ಕೇಳಿ, ಮ್ಯಾಚಿಂಗ್ ಮಾಡೋದನ್ನೋದು ಅಷ್ಟು ಸುಲಭವಾದ್ದಲ್ಲ. ಇವತ್ತಿನ ದಿವಸ ನಲವತ್ತೈದು ಸಾವಿರ ಡೈವರ್ಸ್ ಕೇಸುಗಳು ಬೆಂಗಳೂರು ಫ್ಯಾಮಿಲಿ ಕೋರ್ಟಲ್ಲಿದೆ. ಏನಕ್ಕೆ? ಆಸೆಗೆ ಮದುವೆ ಆಗಿದೆ ಅಲ್ಲ, ವಿಧಿಗೆ ಮದುವೆ ಆಗಿಲ್ಲ. ವಿಧಿಗೆ ಮದುವೆ ಆಗಿದ್ದಿದ್ರೆ ಅವನವನು ಚೆನ್ನಾಗಿ ಬದುಕ್ತಾ ಇದ್ದ. ಜಾತಕದಲ್ಲಿ ಇವನಿಗೆ ಮದುವೆ ಆದರೆ ದೋಷ ಇದೆ, ತೊಂದರೆ ಆಗುತ್ತೆ ಅನ್ನೋದಿದ್ದರೆ ಮಾತ್ರ ಪರಿಹಾರ ಮಾಡ್ಬೋದು. ಈಗ ಯಾರೋ ಒಬ್ಬರನ್ನ ಕಟ್ಕೊಂಡ್ಬಿಟ್ಟು ಅದು ದೋಷ ಪರಿಹಾರ ಎಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ ಅದರಲ್ಲಿ. ಆದುದರಿಂದ ದಯವಿಟ್ಟು ನಾನು ಹೇಳೋದು, ಪುರೋಹಿತರಿಗೆ ಮರ್ಯಾದೆ ಕೊಡಿ, ನಿಮ್ಮ ಮನೇಲಿ ಕರೆದು ಪೂಜೆ ಮಾಡಿಸ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ ಅವ್ರು ಹೇಳೋ ಮಂತ್ರವನ್ನು ಕೇಳಿಸ್ಕೊಳ್ಳಿ, ಅಭಿಷೇಕ ನೋಡಿ. ಆದರೆ ಜ್ಯೋತಿಷಕ್ಕೆ ಮಾತ್ರ ನೀವು ಹೊಂದಾಣಿಕೆ ಮಾಡೋದಾದರೆ ಎಜುಕೇಟೆಡು ನಾಲೆಡ್ಜಬಲ್ ಜ್ಯೋತಿಷರ ಹತ್ರ ಹೋಗಿ ಕೇಳಿ. ಅದರ ನಂತರ ನೀವು ನಾವು ಜ್ಯೋತಿಷರಾಗಿ ನಮಗೆ ನಮಗೆ ಒಳ್ಳೆಯ ಜ್ಯೋತಿಷರು ಸಿಕ್ಕಿದ್ರು ಅಂತ ನೀವು ಹೇಳ್ಬೋದು, ಒಳ್ಳೆಯ ಕ್ಲೈಂಟ್ಸ್ ಸಿಕ್ಕಿದ್ರು ಅಂತ ಕೂಡ ನಮಗೂ ಸಂತೋಷ ಇರುತ್ತೆ. ಆದುದರಿಂದ ನಿಮ್ಮೆಲ್ಲರ ಮನೆಗಳಲ್ಲಿ ಆಗುವಂಥ ಮದುವೆಗಳು ವಿಶೇಷವಾಗಲಿ, ಚೆನ್ನಾಗಾಗಲಿ, ಹೊಂದಾಣಿಕೆ ಚೆನ್ನಾಗಿರಲಿ, ಆಯುಷ್ಮಾನ್ ಭವವಾಗಿ ಎಲ್ಲರೂ ಇರಲಿ. ನಮಸ್ಕಾರ.